ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತೊಂದು ರೆಸಿಪಿಯ ಮೂಲಕ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಬಾಳೆಕಾಯಿ ಇತ್ತು, ಹಾಗಾಗಿ ಒಂದು ನಾಲ್ಕು ಬಾಳೆಕಾಯಿನ ಈ ರೀತಿ ಕಟ್ ಮಾಡಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ ಇದು ಬೇಯೋವಾಗಲೇ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ಇವಾಗ ಬಾಳೆಕಾಯಿ ಬೆಂದಾದ ನಂತರ ಸಿಪ್ಪೆ ತೆಗೆದು ಈ ರೀತಿ ಮ್ಯಾಶ್ ಮಾಡಿ ಇಟ್ಕೊಂಡೆ. ಇದಕ್ಕೆ ಒಂದೆರಡು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಬೆಂದ ಮೇಲೆ ನಾನು ರಫ್ ಆಗಿಯೇ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸಲ ಇನ್ನೊಂದು ಸಲ ಇದನ್ನು ಮಿಕ್ಸ್ ಮಾಡೋದಿರುತ್ತೆ, ಅದಕ್ಕೋಸ್ಕರ. ಆಮೇಲೆ ಒಂದು ಫುಲ್ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕೋರಿಯಂಡರ್ ಪೌಡರ್ ಕೂಡ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ನೀವು ಸಪ್ರೇಟಾಗಿ ಗರಂ ಮಸಾಲ ಪೌಡರು, ಖಾರ ಪೌಡರು ಎಲ್ಲವನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಹಾಕ್ಬೋದು. ನಾನಿಲ್ಲಿ ರಸಂ ಪೌಡ್ರ್ ಏನಿರುತ್ತೆ ಅದನ್ನೇ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಅದು ನಿಮ್ಮ ಟೇಸ್ಟ್ಗೆ ಯಾವ ಪೌಡ್ರ್ ಬೇಕಿದ್ದರೂ ನೀವು ಹಾಕ್ಕೋಬೋದು. ನಾನು ಇಲ್ಲಿ ರಸಂ ಪೌಡ್ರನ್ನೇ ಹಾಕಿದ್ದೀನಿ, ಅದರಲ್ಲಿ ಖಾರ ಕೂಡ ಇರುತ್ತೆ, ಉಳಿದ ಮಸಾಲೆ ಕೂಡ ಇರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆಯೇ ಒಂದು ಎರಡು ಹಿಡಿಯಷ್ಟು ಚಿರೋಟಿ ರವೆ ಏನಿರುತ್ತೆ ಅದನ್ನು ಕೂಡ ಹಾಕ್ಕೊಂಡೆ. ಅದಾದ ನಂತರ ಒಂದು ಕಪ್ಪಷ್ಟು ಕಾರ್ನ್ ಫ್ಲೋರ್ ಕೂಡ ಹಾಕ್ಕೊಂಡೆ. ಇವೆರಡು ಕೂಡ ಬೈಂಡಿಂಗ್ಗೆ ಚೆನ್ನಾಗಿರುತ್ತೆ ಮತ್ತು ಜೊತೆಗೇ ಕ್ರಿಸ್ಪಿನೆಸ್ ಕೂಡ ಬರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ನಾವಿವತ್ತು ಬಾಳೆಕಾಯಿಯ ಕಟ್ಲೇಟ್ ಮಾಡ್ತಾಯಿದ್ದೀವಿ. ಎಲ್ಲರೂ ಆಲೂ ಕಟ್ಲೇಟ್ ಎಲ್ಲ ಕೇಳಿರ್ತೀರಲ್ವ, ಅದೇ ರೀತಿ ಬಾಳೆಕಾಯಿ ಕಟ್ಲೇಟು. ಹಾಗೆಯೇ ಸ್ವಲ್ಪ ಸ್ವಲ್ಪ ಬೆಲ್ಲದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆಯೇ ಸ್ವಲ್ಪ ಹಿಂಗು ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೀನಿ, ಪೌಡರ್ ಹಿಂಗ್ ಆಗಿರೋದ್ರಿಂದ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನೀಟಾಗಿ ಈ ರೀತಿ ಎಲ್ಲ ಕೂಡ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ನಾನು ತವಾ ತೊಗೊಂಡಿದ್ದೀನಿ. ತವಾದ ಮೇಲೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆಯಲ್ಲಿ ಈ ರೀತಿ ಶಾಲೋ ಫ್ರೈ ಮಾಡೋದ್ರಿಂದ ಸಖತ್ತಾಗಿ ಫ್ಲೇವರ್ ಬರುತ್ತೆ, ಕೊಬ್ಬರಿ ಎಣ್ಣೆಯ ಘಮ ಕೂಡ ಇರುತ್ತೆ. ಇವಾಗ ಎಣ್ಣೆಯನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡೆ. ಇದಕ್ಕೆ ಇವಾಗ ಈ ರೀತಿ ಕಟ್ಲೇಟ್ ಶೇಪಲ್ಲಿ ಒಂದು ಉಂಡೆ ಮಾಡಿಕೊಂಡು ಸ್ವಲ್ಪ ತಟ್ಟಿ ಈ ರೀತಿ ಶಾಲೋ ಫ್ರೈ ಮಾಡೋದಕ್ಕೆ ಬಂಡಿ ಮೇಲೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಲೋ ಫ್ಲೇಮ್ನಲ್ಲೇ ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲ ಅಂತಂದರೆ ಅಷ್ಟು ನೀಟಾಗಿ ಆಗೋದಿಲ್ಲ. ಮೇಲ್ಗಡೆ ಒಂದೇ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಎಲ್ಲ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಬಾಳೆಕಾಯಿ ಆಲ್ರೆಡಿ ಬೇಯಿಸ್ಕೊಂಡಿದ್ದೀವಿ, ಆದರೂ ಕೂಡ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕಾಗತ್ತೆ. ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಮತ್ತು ಹಿಟ್ಟು ರವೆ ಎಲ್ಲ ಹಾಕಿರೋದ್ರಿಂದ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಅಂತೂ ಬೇಕೇ ಬೇಕು ಒಂದು ಬ್ಯಾಚ್ ಆಗೋದಕ್ಕೆ. ನೋಡಿ, ನೀಟಾಗಿ ಆಗ್ತಾಯಿದೆ. ಇವಾಗ ಇದನ್ನು ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಕಡೆ ಕೂಡ ಚೆನ್ನಾಗಿ ಬೇಯಬೇಕು. ಮಿಡಲಲ್ಲಿ ಸಾಫ್ಟ್ ಇರುತ್ತೆ, ಹೊರಗಡೆ ಕ್ರಂಚಿನೆಸ್ ಇರುತ್ತೆ. ನಿಮಗೆ ಆಮೇಲೆ ತೋರಿಸ್ತೀನಿ. ನೋಡಿ, ಈ ರೀತಿ ಎಲ್ಲವನ್ನು ಕೂಡ ಟರ್ನ್ ಮಾಡಿ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸೈಡ್ ಆಗ್ತಾ ಬಂತು. ಇದೆಲ್ಲ ಕೊಬ್ಬರಿ ಎಣ್ಣೆಗಳನ್ನು ಕೂಡ ಅಬ್ಸಾರ್ಬ್ ಮಾಡ್ಕೊಳ್ತಾ ಇದೆ ಈ ಕಟ್ಲೇಟು. ಅದರಲ್ಲೇ ಬೇಯಬೇಕಿದು. ಮತ್ತೆ ಮೇಲ್ಗಡೆಯಿಂದ ಎಣ್ಣೆ ಎಲ್ಲ ಹಾಕಬಾರ್ದು. ಈ ರೀತಿ ಟರ್ನ್ ಮಾಡಿ ಮಾಡಿ ನಾವು ಬೇಯಿಸ್ಕೊಳ್ಬೇಕು. ಎರಡೂ ಕಡೆ ಕೂಡ ಸ್ವಲ್ಪ ಬ್ರೌನ್ ಅಥವಾ ನಿಮಗೆ ಬ್ಲ್ಯಾಕ್ ಆದರೆ ಇಷ್ಟ ಅನ್ನೋದು ಆಗುತ್ತೆ ಅನ್ನೋದಾದರೆ ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ಬರೋ ತನಕ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆದಮೇಲೆ ನಾನು ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಆಲೂ ಕಟ್ಲೇಟ್ ಅಂತಲೇ ಅಂದ್ಕೊಳ್ತಾರೆ, ಆದರೆ ಬಾಳೆಕಾಯಿಂದ ಕೂಡ ಮಾಡ್ಬೋದು. ಕೆಲವೊಬ್ಬರು ಆಲೂಗಡ್ಡೆ ತಿನ್ನೋದಿಲ್ಲ ಅಂಥವ್ರು ಕೂಡ ಈ ರೀತಿ ಬಾಳೆಕಾಯಿನಲ್ಲಿ ಕಟ್ಲೇಟ್ ಮಾಡಿಕೊಂಡು ತಿನ್ಬೋದು. ನೋಡಿ, ಎಲ್ಲವನ್ನು ಕೂಡ ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ಇದನ್ನು ಟೊಮೆಟೊ ಕೆಚಪ್ ಜೊತೆ, ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಕ್ರಿಸ್ಪಿ ಆಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಸೌಂಡ್ ಮಾಡಿ. ಚೆನ್ನಾಗಿ ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿ ಸೂಪರಾಗಿ ಬಂದಿತ್ತು. ನೋಡಿ, ಸೌಂಡ್ ಕೇಳಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಆಮೇಲೆ ಹೇಗಾಗಿತ್ತು ಅಂತ ನನ್ನ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಊರಲ್ಲಿ ಮಜ್ಜಿಗೆ ಮೆಣಸು ಮಾಡಬೇಕಿದ್ರೆ ನಿಮಗೆ ಡೀಟೇಲಾಗಿ ರೆಸಿಪಿ ತೋರಿಸಿದ್ದೆ, ಹಾಗಾಗಿ ಇಲ್ಲಿ ತೋರಿಸ್ತಾ ಇಲ್ಲ. ಬೆಂಗಳೂರಲ್ಲಿ ಕೂಡ ಈ ರೀತಿ ಕಮ್ಮಿ ಖಾರ ಇರುವಂಥ ಮೆಣಸಿನ್ಕಾಯಿ ತಂದು ಈ ಮಜ್ಜಿಗೆನಲ್ಲಿ ಅದೇ ಊರಲ್ಲಿ ಯಾವ ರೀತಿ ಮಾಡಿದ್ನೋ ಅದೇ ರೀತಿ ಸೇಮ್ ಮಾಡಿದ್ದೀನಿ. ಇದನ್ನು ಕೂಡ ಮಾಡಿ ಟ್ರೈ ಮಾಡಿ ನೋಡೋಣ ಅಂತ. ಇಲ್ಲಿ ಗೋಕರ್ಣ ಮೆಣಸು ಸಿಗೋದಿಲ್ಲ, ಅದ್ರ ಬದಲಿಗೆ ಈ ರೀತಿ ಖಾರ ಕಮ್ಮಿ ಇರುವಂಥ ಮೆಣಸಿಂದ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಸುಮಾರಷ್ಟು ಕೆನೆ ಕನೆಕ್ಟ್ ಕಲೆಕ್ಟ್ ಆಗಿರೋದಿತ್ತು. ಸೊ ಇದನ್ನೆಲ್ಲ ತೆಗೆದು ಬೆಣ್ಣೆ ಮಾಡಿ ತುಪ್ಪ ಮಾಡೋಣ ಅಂತ ಅಂದ್ಕೊಂಡೆ. ಇವನ್ನೆಲ್ಲ ಇವಾಗ ಕಡಿಬೇಕು. ಕಡ್ದಾದಾಗ ಇದಿಷ್ಟು ನಾನು ಮೇಲ್ಗಡೆ ಫ್ರೀಝರಲ್ಲಿ ಇಟ್ಟಿರ್ತೀನಿ. ನಾವೇನು ಐಸ್ ಕ್ರೀಮ್ಸ್ ಎಲ್ಲ ಇಡ್ತೀವಲ್ಲ ಅಲ್ಲಿ ಇದನ್ನ ಇಟ್ಟರೆ ಏನು ಸ್ಮೆಲ್ಲು ಆಗಲ್ಲ, ಹಾಳು ಆಗಲ್ಲ. ಅಲ್ಲಿಟ್ಟಿರೋ ಇಟ್ಟು ಕಲೆಕ್ಟ್ ಮಾಡಿರುವಂಥದ್ದು. ಇವಾಗ ಇದನ್ನು ಕಡಿದು ಬೆಣ್ಣೆ ತೆಕ್ಕೊಳ್ತೀನಿ. ಅದಾದ ನಂತರ ತುಪ್ಪ ಕೂಡ ಮಾಡ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back. ಇವಾಗ ತರಕಾರಿ ತರೋದಕ್ಕೆ ಹೊರಗಡೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ಯಜಮಾನ್ರಿದ್ದಾಗೇ ಹೋಗಿ ಬಂದುಬಿಡ್ತೀನಿ, ಬಟ್ ಇವತ್ತು ಖಾಲಿ ಆಗಿತ್ತು. ಸೊ ಇವಾಗ ಟೈಮ್ ಬಂದುಬಿಟ್ಟು ಹತ್ತುವರೆ, ಒಂದು ಹತ್ತು ನಿಮಿಷ ಇದೆ, ಹೋಗ್ಬಿಟ್ಟು ಬರೋಣ ಅಂತ. ಹೋಗಿ ರಿಟರ್ನ್ ಬರೋ ತನಕ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗ್ತಾ ಇರುತ್ತೆ ಹೋಗಿ ಬಂದೆಲ್ಲ ಮಾಡೋದ್ರೊಳಗೆ. ಏನಾದರೂ ಇವತ್ತು ವ್ಯಾಲೆಂಟೈನ್ಸ್ ಡೇ, ಸೊ ಏನಾದ್ರು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಮೂಲಿ ಏನು ಮಾಡ್ತೀನೋ ಅದನ್ನೇ ಮಾಡಿರ್ತೀನಿ. ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಸಾಂಬಾರು ಪಲ್ಯ ಎಲ್ಲ. ಹಾಗಾಗಿ ಹೋಗಿ ತರಕಾರಿ ತೊಗೊಂಡು ಬರ್ತೀನಿ. ಇವತ್ತು ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಇವಾಗ ಹೋಗಿ ಬಂದು ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಕಲೆಕ್ಟ್ ಮಾಡಿರೋ ಕೆನೆಗೆ ಇಷ್ಟು ಬೆಣ್ಣೆ ಬಂದಿದೆ, ಇಷ್ಟು ದೊಡ್ಡ ಬೆಣ್ಣೆ ಇಷ್ಟು ದೊಡ್ಡ ಬೆಣ್ಣೆ ಉಂಡೆ ಬಂದಿದೆ. ಇದನ್ನು ಇವಾಗ ನೀಟಾಗಿ ಇನ್ನೊಂದು ಎರಡು ಮೂರು ಸಲ ವಾಶ್ ಮಾಡಿ ತುಪ್ಪ ಮಾಡ್ಕೊಳ್ತೀನಿ. ಸ್ವಲ್ಪ ಆದರೂ ಓಕೆ, ನಾವು ಇದನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ದೇ ಇದ್ದರೆ ಹಾಗೇ ಇಷ್ಟು ಕೂಡ ಸಿಗ್ತಾ ಇರಲಿಲ್ಲ. ಸೊ ಇದನ್ನು ನೀಟಾಗಿ ವಾಶ್ ಮಾಡಿ ಒಂದು ಎರಡು ಮೂರು ಸಲ ಇದನ್ನು ತುಪ್ಪ ಮಾಡ್ಕೊತೀನಿ. ಸ್ವಲ್ಪ ಆದರೂ ಕೂಡ ನೋಡಿ ಎಷ್ಟು ಚೆನ್ನಾಗಿರೋ ತುಪ್ಪ ರೆಡಿ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಕೆನೆ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ಆದರೂ ಕೂಡ ತುಪ್ಪ ಮಾಡ್ಕೊಳ್ತೀನಿ.
ಸೊ ತುಪ್ಪನ ಕಾಯಿಸಿ ಒಂದು ಚಿಕ್ಕ ಬೌಲಲ್ಲಿ ಹಾಕಿದ್ದೀನಿ. ಇವಾಗ ಚಿಕ್ಕ ಬಾಕ್ಸಲ್ಲಿ ಹಾಕಿದ್ದೀನಿ. ಕಂಪ್ಲೀಟಾಗಿ ಸೆಟ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ. ಜೊತೆಗೆ ಒಂದು ಗ್ಲಾಸ್ ಕಾಫಿ ಮಾಡಿಕೊಂಡೆ. ಕಾಫಿ ಕುಡಿದ್ಬಿಟ್ಟು ಅಡುಗೆ ಮಾಡೋಣ ಅಂತ. ಮಜ್ಜಿಗೆ ಮೆಣಸು ಮಾಡೋದಕ್ಕೆ ಏನು ನಿನ್ನೆ ನೆನೆಸಿದ್ದೆ, ಅದನ್ನು ಒಂದು ಸಲ ಬಿಸಿಲಿಗೆ ಹಾಕಿದ್ದೆ. ಮತ್ತು ನಿನ್ನೆ ರಾತ್ರಿ ಕೂಡ ಮಜ್ಜಿಗೆಗೆ ಹಾಕಿ ಇವತ್ತು ನೋಡಿ ಎತ್ತಿಟ್ಟಿದ್ದೀನಿ. ಇದನ್ನು ಬಿಸಿಲಿಗೆ ಒಣಗಿಸಿ ಮೇಲ್ಗಡೆಯಿಂದ ಒಂದು ಬಟ್ಟೆ ಇಡಬೇಕು, ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಧೂಳಾಗಿರೋದ್ರಿಂದ ಧೂಳಾಗುತ್ತೆ ಅಂತ ನಾನು ಬಟ್ಟೆ ಮುಚ್ಚಿರೋದ್ರಿಂದ ಇಷ್ಟೇ ಅದು ಏನು ಬಿಸಿಲಿಗೆ ಒಣಗಿದೆ. ಇವತ್ತು ಮತ್ತೆ ಒಣಗಿಸ್ಬೇಕು.
ಇವಾಗ ಮಧ್ಯಾಹ್ನ ಊಟಕ್ಕೆ ಸೀಮೆ ಬದನೆಕಾಯಿ ಪಲ್ಯ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪ ಸಂಡಿಗೆ ಕೂಡ ಹುರಿತಾ ಇದ್ದೀನಿ, ಹುರ್ಕೊಳ್ ಹುರ್ಕೊಂಡಿದ್ದೀನಿ. ಇದರಲ್ಲಿ ಕೆಲವೊಂದಿಷ್ಟು ನಾನು ಮಾಡಿರೋ ಅಕ್ಕಿ ಸಂಡಿಗೆ ಕೂಡ ಇದೆ, ಹಾಗೆ ಹೊರಗಡೆಯಿಂದ ತಂದಿರುವಂಥದ್ದು ಇದೆ. ಹಾಗೆಯೇ ನಾವಲ್ಲಿ ಕೋಲ ಗಡ್ಡೆ ಕೋಸು ಏನು ಹೇಳ್ತಾರೆ ಅದರ ಸಾಂಬಾರು ಮಾಡಿದ್ದೆ. ಹಾಗೆಯೇ ಇದು ಮೂಲಂಗಿ ರಾಯ್ತ ಲಾಸ್ಟ್ ವೀಡಿಯೋನಲ್ಲಿ ತೋರಿಸಿದ್ದೆ, ಅದೇ ಅದೇ ರೆಸಿಪಿನ ಮತ್ತೆ ರಿಪೀಟ್ ಮಾಡಿದ್ದೀನಿ. ಹಾಗೆಯೇ ಅನ್ನ, ಹಾಗೆ ಇದು ಖಾಕ್ರ. ಅದಾದ ನಂತರ ಈವ್ನಿಂಗ್ ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ನಾನು ಮತ್ತು ನಮ್ಮ ಯಜಮಾನ್ರು ಹೊರಗಡೆ ಹೊರಟಿದ್ದೀವಿ. ಹಾಗೆ ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣ ಅಂತ ಮಲ್ಲೇಶ್ವರಂ ಕಡೆ ಹೊರಟಿದ್ದೀವಿ. ಅಲ್ಲೇನು ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಹಾಗೆ ಎಲ್ಲ ಕಡೆ ರೌಂಡ್ ಹೊಡ್ಕೊಂಡು ಅಲ್ಲೇ ಒಂದು ಯಾವುದೋ ಒಂದು ಹೋಟೆಲ್, ನಂಗೆ ಹೋಟೆಲ್ ಹೆಸರು ಮರ್ತೋಗಿದೆ, ಅಲ್ಲಿ ರವಾ ಪೊಂಗಲ್ ಮತ್ತು ಪುಡಿ ಮಸಾಲೆ ಪುಡಿ ಪ್ಲೇನ್ ದೋಸೆ ತೊಗೊಂಡಿದ್ವಿ. ಎರಡೂ ಕೂಡ ತುಂಬ ಚೆನ್ನಾಗಿತ್ತು, ಟೇಸ್ಟು ಸೂಪರಾಗಿತ್ತು. ಅಲ್ಲಿ ತಿನ್ಕೊಂಡು ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಹೊರಗಡೆ ಎಲ್ಲ ತಿರುಗಾಡಿಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಒಂದು ಟೂ ಅವರ್ಸ್ ಚೆನ್ನಾಗಿ ಸ್ಪೆಂಡ್ ಮಾಡಿಬಿಟ್ಟು
ದೋಸೆ ಎಲ್ಲ ತಿನ್ಕೊಂಡು ಹಾಗೆ ವಾಪಸ್ ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಯಜಮಾನ್ರಿಗೆ ಈ ಸಲ ವ್ಯಾಲೆಂಟೈನ್ಸ್ಗೆ ಒಂದು ಡ್ರೆಸ್ ಕೂಡ ಕೊಡಿಸಿದ್ರು. ಅದನ್ನು ನಾನು ನಿಮಗೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಡ್ರೆಸ್ ಕೂಡ, ಸಖತ್ತಾಗಿದೆ. ನನಗಂತೂ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಾವು ಸುಮಾರು ಅಂಗಡಿಗೆ ಹೋಗಿದ್ವಿ, ಬಟ್ ನಮಗಿಲ್ಲಿ ಎಫ್ ಎಮ್ ಕ್ರಿಯೇಷನ್ಸ್ ಅನ್ನೋ ಒಂದು ಶಾಪ್ನಲ್ಲಿ ಇಷ್ಟ ಆಯಿತು. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ನೀವು F M creations one two three ಅಂತ ಸರ್ಚ್ ಮಾಡಿದ್ರೆ ನೀವು ಕೂಡ ನೋಡ್ಬೋದು. ಮತ್ತು ನನ್ನ ವೀಡಿಯೋಸ್ ನೋಡಿ ನೀವು ಹೋಗಿದ್ದೀರಾ ಅಂತಂದರೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಅದನ್ನು ಕೂಡ ಅವ್ರು ಹೇಳಿದ್ದಾರೆ. ಮಾನ್ಯ ಅವರ ವೀಡಿಯೋ ನೋಡಿ ಬಂದಿದ್ದೀನಿ ಅಂತ ಹೇಳಿದ್ರೆ ಡಿಸ್ಕೌಂಟ್ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬೇಕಿದ್ದರೆ ನೀವು ಕೂಡ ಟ್ರೈ ಮಾಡ್ಬೋದು. ಬಟ್ಟೆ ಕ್ವಾಲಿಟಿನೂ ಚೆನ್ನಾಗಿದೆ, ಹಾಗೆ ಪ್ರೈಸ್ ಕೂಡ ಅಫೋರ್ಡೆಬಲ್ ಆಗಿದೆ. ಒಂದು ಸಲ ಟ್ರೈ ಮಾಡಿ. ಇದಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಒಂದು ಪುಟ್ಟ ವ್ಲಾಗ್ ವೀಡಿಯೋ. ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.